ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನನಗೆ ಗೊತ್ತಾದ ತಕ್ಷಣವೇ ಇವಳಿಗೆ ಫಸ್ಟೇ ನಾನು ಸ್ನಾನ ಮಾಡಿಸಿ ಮಲಗಿಸಿದ್ದೆ. ಮಲಗಿ ಅದು ಎದ್ದ ಮೇಲೆ ಒಂದು ಲೋಟ ಹಾಲು ಕೊಟ್ಟಿದ್ದೀನಿ ಕುಡಿಯೋದಕ್ಕೆ. ಆದಷ್ಟು ಇವ್ರಿಗೆ ನೀರಿನಂಶ ಇರುವ ಪದಾರ್ಥಗಳನ್ನು ಕೊಡಲಿಕ್ಕೆ, ತಿನ್ನಲಿಕ್ಕೆ ಕೊಡಿರಿ. ನಾನು ನಿಮಗೆ ಎರಡನೇ ದಿನದ್ಲಿಂತ್ರ ಏನೇನು ಮಾಡೀನಿ ತೋರಿಸ್ತಾ ಇದ್ದೀನಿ. ಅವಳ ಮುಖ ನೋಡಿ ಹೇಗಾಗಿದೆ. ಈಗ ನೋಡಿ, ಇದರಲ್ಲಿ ಒಂದು ಸ್ಪೂನ್ ಆಗೋಷ್ಟು ಕೊಬ್ಬರಿ ಎಣ್ಣೆಯನ್ನು ತೊಗೊಂಡಿದ್ದೀನಿ. ಅದಕ್ಕೇ ನಾವು ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಏನು ಮಾಡ್ತೀವಿ ಅಂದರೆ 3 ನಮೂನಿ ಎಣ್ಣೆನ ಬೆರೆಸ್ಬಿಟ್ಟು ಕಲಸ್ಬಿಟ್ಟು ಹಚ್ತೀವಿ ಮಕ್ಕಳಿಗೆ. ಮೂರು ಐಟಮ್ಸ್ ಎಣ್ಣೆನ. ಇದರಲ್ಲಿ ನಾನು ಒಂದು ಸ್ಪೂನು ಕೊಬ್ಬರಿ ಎಣ್ಣೆ, ಒಂದು ಸ್ಪೂನು ಒಳ್ಳೆ ಎಣ್ಣೆ, ಇದು ಬೇವಿನ ಎಣ್ಣೆ ಅಂತಾರಲ್ಲ ಅದನ್ನು ಹಾಕಿಬಿಟ್ಟು ಕಲಸ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಥರದ ಎಣ್ಣೆ ಇದೆ ಅದನ್ನು ಒಟ್ಟು 3 ಥರದ್ದು ಎಣ್ಣೆನ ಹಾಕ್ಕೊಂಡು ಮಿಕ್ಸ್ ಮಾಡಿ. ಅಥವಾ ಬೇವಿನ ಎಣ್ಣೆ ಇಲ್ಲ ಅಂದರೆ ನೆಲ್ಲಿಕಾಯಿ ಎಣ್ಣೆ ಮತ್ತು ಹರಳೆಣ್ಣೆ ಯಾವುದಿದೆ ಅದನ್ನು ಯೂಸ್ ಮಾಡಿ. ಒಟ್ಟು 3 ನಮೂನಿ ಎಣ್ಣೆನ ಹಾಕಿ ಚೆನ್ನಾಗಿ ಇದನ್ನು ಕಲಸ್ಕೊಳ್ಳಿ. ನೋಡಿ, ನಾನೀಗ ಈ ರೀತಿ ಕಲಸ್ಕೊಂಡು ಇಟ್ಕೊಂಡಿದ್ದೀನಿ. ಇದು ನಾನು ತೋರಿಸ್ತಾ ಇರೋದು ನಿಮಗೆ ಎರಡನೇ ದಿನ. ಮೊದಲನೇ ದಿನವೇ ನಾನು ಹಾಗೆ ಹಾಕಿಬಿಟ್ಟಿದ್ದೆ. ಅದಕ್ಕೆ ನಿಮ್ಮ ಆ ನಂತರ ನೆನಪಾಯಿತು, ಶೇರ್ ಮಾಡ್ಕೊಳ್ಳೋಣ ಅನ್ನೋದಕ್ಕೋಸ್ಕರ ಎರಡನೇ ದಿನದ್ದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಇದು ಮೈ ತುಂಬ ಕೈಗೆ, ಕಾಲಿಗೆ, ಮುಖಕ್ಕೆ, ಹೊಟ್ಟೆಗೆ, ಬೆನ್ನಿಗೆ ಎಲ್ಲ ಕಡೆಯೂ ಎದ್ದಿದ್ವು. ನಾನಿಲ್ಲಿ ಅವಳು ಹೊಟ್ಟೆ ಬೆನ್ನು ಎಲ್ಲ ತೋರಿಸ್ಬೇಡಮ್ಮ ನನಗೆ ಅಂತ ಅಂದಿದ್ದಕ್ಕೆ ನಾನಿಲ್ಲಿ ಕೈ ನೋಡಿರಿ ಈ ಥರ ಎಷ್ಟು ದಪ್ಪ ದಪ್ಪ ಆಗಿದೆ, ನೀರು ತುಂಬಿಕೊಂಡಿರೋ ಟೈಪಲ್ಲಿ ಅದು ಆಗಿದೆ. ತುಂಬ ಪೇನ್ ಇರುತ್ತೆ. ಎಣ್ಣೆ ಹಚ್ಚುವಾಗ ಸ್ವಲ್ಪ ಹುಷಾರಿನ ಥರ ಹಚ್ಚಿ ಮಕ್ಕಳಿಗೆ. ಪೇನ್ ಇರುತ್ತೆ, ಉರಿ ಇರುತ್ತೆ, ತಿಂಡಿ ಇರುತ್ತೆ. ಹಾಗಾಗಿ ಸ್ಮೂತಾಗಿ ಹಚ್ಚಿ ಮಕ್ಕಳನ್ನ ಭಾಳ ಸ್ಮೂತಾಗಿ ಹ್ಯಾಂಡಲ್ ಮಾಡಿ. ಈಗ ಬೇಸಿಗೆ ಕಾಲ ಅಲ್ವಾ, ಇದು ತುಂಬ ಹೆಚ್ಚು ಕಾಣಿಸ್ಕೊಳ್ಳುತ್ತೆ. ಇದಕ್ಕೆ ನಾವು ಅಮ್ಮ ಬಂದಿದೆ ಅಂತ ಹೇಳ್ತೀವಿ ಉತ್ತರ ಕರ್ನಾಟಕದ ಕಡೆ. ಚಿಕನ್ ಪಾಕ್ಸ್ ಅಂತಾರಲ್ಲ ಅದೇ. ನೋಡಿ, ಈ ರೀತಿಯಾಗಿ ಎಲ್ಲ ಕಡೆ ಒಂದು ಕಡೆಯೂ ಬಿಡಲಾರ್ದಂಗೆ ಎಲ್ಲ ಕಡೆಯೂ ಎಣ್ಣೆನ ಹಚ್ಚಿ. ನೋಡಿ, ಇಲ್ಲಿ ಮುಖದ ಮೇಲೆ ನೋಡಿ, ನಿಮ್ಗೆ ಕುತ್ತಿಗೆ ಭಾಗದಲ್ಲಿ ನೋಡಿ ಇಷ್ಟಿಷ್ಟು ದಪ್ಪ ಆಯಿತು, ಮೆಲ್ಲಗೆ ಹಚ್ಚಮ್ಮ ನೋವಾಗ್ತಿದೆ ಅಂತ ಹೇಳ್ತಾ ಇದ್ಲು. ನೋಡಿರಿ, ನಾನು ಸ್ಮೂತಾಗಿಯೇ ಹಚ್ತಾ ಇದ್ದೀನಿ, ಆದ್ರೂ ಕೂಡ ಇಷ್ಟು ದಪ್ಪ ದಪ್ಪ ಅಂದರೆ ಅಷ್ಟು ದೊಡ್ಡ ದೊಡ್ಡದು ಗುಳ್ಳೆಗಳು ಆಗಿದ್ವು. ಇಲ್ಲಿ ನೋಡಿ, ಕಿವಿ ಒಳಗಡೆ ಕೂಡ ಆಗಿದ್ವು, ಕಿವಿ ಒಳಗಡೆನೂ ಒಂದು 3-4 ಆಗಿದ್ವು. ನೋಡಿ, ಈಗ ರೆಡ್ ರೆಡ್ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ಇಷ್ಟು ಅದ್ರ ಒಳಗೆಲ್ಲ ಆಗ್ಬಿಟ್ಟಿದ್ವು. ಹಾಗಾಗಿ ನಾನು ಎಲ್ಲ ಕಡೆಯೂ ಚೆನ್ನಾಗಿ ಎಣ್ಣೆನ ಸವರ್ತಾ ಇದ್ದೀನಿ ನೋಡಿ.
ಎಲ್ಲ ಕಡೆ ಅಪ್ಲೈ ಮಾಡ್ಕೊತಾ ಇದ್ಲು, ಸುಮ್ಮನೆ ಕುಂತ್ಕೊಂಡಿದ್ಲು. ಮುಖ ನೋಡಿದರೆ ಇಷ್ಟೇ ಆಗಿತ್ತು. ಇದಕ್ಕೆ ಜ್ವರ ಬರುತ್ತೆ, ಸ್ವಲ್ಪ ಹುಷಾರಾಗಿರಿ, ತುಂಬ ಜ್ವರ ಬರುತ್ತೆ. ಇದಕ್ಕೆ ಇಂಗ್ಲೀಷ್ ಮೆಡಿಷನ್ ಏನು ಅಗತ್ಯವಿಲ್ಲ, ಅದು ಇದಕ್ಕೆ ಹೋಗೋದೂ ಇಲ್ಲ. ಮನೆಯಲ್ಲೇ ಈ ರೀತಿ ಮನೆ ಮದ್ದು ಮಾಡಿದ್ರೇ ಅವು ಬೇಗ ಕಂಟ್ರೋಲಿಗೆ ಬರ್ತವೆ. ಹಾಗೆ ನಮ್ಮ ಮಕ್ಕಳು ಕೂಡ ಆರೋಗ್ಯವಾಗಿರ್ತವೆ ಅನ್ನೋದಕ್ಕೆ ಇದನ್ನು ನಿಮ್ಮ ಕಡೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ತಲೆ ಕಡೆ ಒಂದಾಗಿದೆ, ದೊಡ್ಡದಾಗ್ಬಿಟ್ಟಿತ್ತು ಅದಂತೂ. ಅದಕ್ಕೆ ಎಲ್ಲ ಕಡೆ ಎಣ್ಣೆನ ಹಚ್ತಾಯಿದ್ದೀನಿ ನೋಡಿ. ಕಣ್ಣಿನ ಮೇಲೆ ಕೂಡ ಆಗ್ಬಿಟ್ಟಿತ್ತು ಒಂದು. ಕಣ್ಣಿಗೆ ಮುಚ್ಚಿ ಕಣ್ರೆಪ್ಪೆ ಬಡಿಯುವಾಗ ನೋವಾಗುತ್ತಮ್ಮ ಅಂತ ಹೇಳ್ತಿದ್ಲು. ಅಲ್ಲಿ ನೋಡ್ರಿ, ತೋರಿಸ್ತಾ ಇದ್ದೀನಿ ನೋಡಿ, ಅದೇ ಅಂತ ಇದ್ದಾಳೆ ನೋಡ್ರಿ, ಪೇನಾಗುತ್ತಮ್ಮ ಅಂತ ಹೇಳಿ. ನೋಡಿ, ಈ ಕಡೆ ಕಿವಿ ಒಳಗೆ ಕೂಡ ಒಂದು ಎದ್ದಿತ್ತು, ಕಿವಿಯೆಲ್ಲ ಫುಲ್ಲು ರೆಡ್ ರೆಡ್ ಆಗಿತ್ತು. ನೋಡಿರಿ, ಕಿವಿಯಲ್ಲೆಲ್ಲ ನೋವಾಗುತ್ತೆ ಮಕ್ಕೊಂಡಾಗ ಅಂತೆಲ್ಲ ಹೇಳ್ತಾ ಇದ್ಲು. ನೋಡಿ, ಈ ರೀತಿಯಾಗಿ ಎಲ್ಲ ಕಡೆಯೂ ಅಪ್ಲೈ ಮಾಡ್ಕೊಂಡು ಇಟ್ಕೊಳ್ಳಿ. ಈಗ ನಾವು ನೀರು ಕಾಯಿಸ್ಲಿಕ್ಕೆ ಇಟ್ಕೊಳ್ಳೋಣ ಒಂದು ಗುಂಡೆನ. ಅದಕ್ಕೆ ನೋಡಿಲಿ ಒಂದು ಇಡಿ ಅಥವಾ 2 ಇಡಿಯಷ್ಟು ಬೇವಿನ ಸೊಪ್ಪನ್ನು ಹಾಕಿ, ನಂತರ 1 ಟೇಬಲ್ ಸ್ಪೂನ್ ಪ್ಯೂರ್ ಅರಿಶಿನ ಪುಡಿಯನ್ನು ಹಾಕ್ಕೊಳ್ಳಿ. ಇಲ್ಲ ಅರಿಶಿನ ಕೊಂಬಿದ್ದರೆ ಅದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ಳಿ. ಚೆನ್ನಾಗಿ ಕುದಿಸಿ ನೋಡಿ, ಈ ರೀತಿಯಾಗಿ ಬಿಸಿ ಬಿಸಿ ನೀರು ಕುದಿಸಿ ಒಂದು ಬಕೆಟ್ಗೆ ನಾನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈ ತುಂಬ ಬಿಸಿ ಇರಬೇಕಂದ್ರೆ ನಾವು ಅದು ಬೆರಿಕೆ ಮಾಡಿದಾಗ ಸ್ವಲ್ಪ ಭಾಳ ಆಗ್ತವಲ್ಲ ನೋಡಿ. ಅದಕ್ಕೇ ನಾನು 1 ಟೇಬಲ್ ಸ್ಪೂನು ತುಪ್ಪನ ಹಾಕಿದ್ದೀನಿ. ಈ ಥರ ಆದಾಗ ತುಪ್ಪ ಹಾಕಿ ಸ್ನಾನ ಮಾಡಿಸ್ಕೊಂಡು ಬಂದಿದ್ದೀನಿ ನೋಡಿ. ಇವ್ರಿಗೆ ಲೋಬಾನ ಅಂತೀವಲ್ಲ, ಧೂಪ, ಅದು ಕೂಡ ಸಹ ನಾವು ಹಾಕ್ತೀವಿ. ಯಾಕಂದರೆ ಅಮ್ಮ ಬಂದಿದೆ ಅಂದರೆ ಅವರು ನಿಮ್ಮ ದೇವ್ರ ರೂಪದಲ್ಲಿ. ಹಾಗೆ ಈ ಲೋಬಾನದ ಹೊಗೆ ಎಲ್ಲ ಅವಕ್ಕೆಲ್ಲ ತಾಗಿದರೆ ತುಂಬ ಸ್ವಲ್ಪ ಬೇಗ ಕಡಿಮೆ ಆಗ್ತವೆ ಅಂತಾರೆ ನಮ್ಮ ಕಡೆ. ಆದರೆ ತಲೆ ಮೇಲಿಂತ್ರ ಎಲ್ಲ ನೀರು ಹಾಕಿರ್ತೀವಲ್ಲ, ಹಾಗಾಗಿ ನೋಡಿ ಕೂದಲಿಗೆ ಕೂಡ ಲೋಬಾನದ ಹೊಗೆ ಅಂದರೆ ಧೂಪದ ಹೊಗೆ ಹಿಡಿದ್ರೆ ತುಂಬ ಚೆನ್ನಾಗಿ ಕೂದಲು ಕೂಡ ಬರ್ತವೆ. ಹಾಗೆ ಇದಕ್ಕೂ ಕೂಡ ಒಳ್ಳೆಯದು ಅಂತ ಹೇಳಿ ಹೇಳ್ತೀವಿ. ಅವ್ರಿಗೆ ಈ ನೀರು ಹಾಕಿದ ತಕ್ಷಣ ಈ ರೀತಿ ಲೋಬಾನ ಹಾಕಿ ಹೊಟ್ಟೆಗೆ ಏನಾದರೂ ಕೊಟ್ಟು ಮಲಗಿಸಿದ್ರೆ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ ಅಂತಾರೆ ನಮ್ಮ ಅತ್ತೆ ಅಜ್ಜಿಯವರು ಎಲ್ಲರೂ ಹಿರಿಯರು ಹೇಳಿದ್ದಿದ್ದು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನನಗೂ ಏನು ಗೊತ್ತಿರಲಿಲ್ಲ, ಫೋನ್ ಹಚ್ಬಿಟ್ಟು ಕೇಳಿ ಯಾವ ರೀತಿ ಮಾಡಬೇಕಂತ ಹೇಳಿ ಅವ್ರ ಹತ್ರ ಅವ್ರು ಹೇಳ್ದಾಗೆ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಕಡೆ ಲೋಬಾನದ ಹೊಗೆ ಹಾಕಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಒಲೆ ಇಲ್ಲ, ಬೆಂಕಿ ಇಲ್ಲ ಅನ್ನೋರ್ಕಿನ್ನ ನಮ್ಮ ಮನೇಲೂ ಒಲೆ ಇಲ್ಲ. ಆದರೆ ನಾನು ತೆಂಗಿನ ಚಿಪ್ಪು ಇರ್ತದಲ್ಲ, ಅದರ್ಲಿಂತ್ರ ಗ್ಯಾಸ್ ಮೇಲೆ ಇಟ್ಟು ಅದು ಚೆನ್ನಾಗಿ ಸುಡೋ ತನಕ ಇದು ಮಾಡಿ ಆ ನಂತರ ಅದರಲ್ಲಿ ಈ ಥರ ಲೋಬಾನ ಧೂಪನ ಹಾಕ್ತಾಯಿದ್ದೀನಿ. ತೆಂಗಿನ ಚಿಪ್ಪು ಗೊತ್ತಲ್ಲ ನಿಮಗೆ, ಅದನ್ನು ಸುಡಿ ಚೆನ್ನಾಗಿ, ಅದು ಬೇಗ ಆರೋದಿಲ್ಲ. ಅವಳು ನೋಡಿ ನಾನೇ ಮಾಡ್ಕೊತೀನಿ ಕೊಡು ಅಂತಿದ್ಲು, ಸಾಕು ಬಿಡಮ್ಮ ಅಂಥೇಳಿ ಹೇಳಿದೆ. ನೋಡಿ ಹೇಗೆ ಕಾಣ್ತಾ ಇದ್ದಾಳೆ ನೋಡಿ.
ಈಗ ಅವಳಿಗೆ ಮಕ್ಕೊಳಕ್ಕೆ ಹಾಸಿಗೆ ರೆಡಿ ಮಾಡಿದ್ದೀನಿ. ನಿಮ್ಮ ಹತ್ರ ವೈಟ್ ಪಂಚೆ ಅಥವಾ ದೋತ್ರ ಏನಾದರೂ ಅಂತಾರಲ್ಲ, ಆ ರೀತಿ ಏನಾದರೂ ಇದ್ದರೆ ಇಟ್ಕೊಳ್ಳಿ. ಅವಳಿಗೆ ಚೆನ್ನಾಗಿ ಇದ್ರ ಮೇಲೆ ಹಾಸ್ಲಿಕ್ಕೆ. ನನ್ನ ಹತ್ರ ಇದ್ದಿದ್ದಿಲ್ಲ, ಅವಳಿಗೆ ಅಂತಲೇ ಸಪ್ರೇಟು ಹಾಸಿಗೆನ ಒಗೆದಿಟ್ಟಿದ್ದೆ. ನೋಡಿ, ಚೆನ್ನಾಗಿ ಶುಭ್ರವಾದ ಬಟ್ಟೆಗಳನ್ನೇ ಅವ್ರಿಗೆ ಮಲಗಿಸೋದು, ಅವ್ರಿಗೆ ಒರೆಸೋದು. ಕಾಟನ್ ಬಟ್ಟೆ ಯಂತ್ರನೇ ಒರೆಸಿ ಚೆನ್ನಾಗಿ ತಿಕ್ಕಲಿಕ್ಕೆ ಹೋಗಬೇಡಿ ಅವ್ರನ್ನ ಮೈಯೆಲ್ಲ. ಸುಮ್ಮನೆ ನೀರು ಹಾಕ್ಕೊಳ್ಳಿ, ಕರ್ಕೊಂಡು ಬನ್ನಿ. ಸೋಪ್ ಗೀಪ್ ಎಲ್ಲ ಹಚ್ಚೋಕೆ ಹೋಗಬೇಡಿ. ನೋಡಿ, ಈ ರೀತಿಯಾಗಿ ಬೇವಿನ ಸೊಪ್ಪನ್ನು ತಗೊಂಡು ಅವರು ಮಲಗ್ತಾರಲ್ವ, ಅದರಲ್ಲೆಲ್ಲ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಹೆಚ್ಚಾಗಿ ಬೇವಿನ ಸೊಪ್ಪನ್ನು ಹಾಕಿ. ನಾವು ಬೇವಿನ ಸೊಪ್ಪನ್ನು ಗಾಳಿ ಅಥವಾ ಅದರದ್ದು ರಸ ಏನಾದರೂ ಸೇವನೆ ಮಾಡಿದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ತುಂಬ ಕಹಿ ಇರುತ್ತೆ ಗೊತ್ತು. ನಾನು ನೋಡಿಲ್ಲಿ ಮೇಲ್ಗಡೆ ಹಾಕಿದರೆ ಚುಚ್ಚುತ್ತೆ ಅಂದ್ಬಿಟ್ಟು ಒಂದು ಪದರ ಹಾಸಿಗೆಯನ್ನು ತೆಗೆದು ಅದರೊಳಗೆ ಹಾಕಿ ಮತ್ತೆ ಈ ಥರ ಮುಚ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಎಲ್ಲ ಚೆನ್ನಾಗಿ ಮುಚ್ಚಿಬಿಡಿ ಅದನ್ನು. ನೋಡಿ, ಹಾಸಿಗೆ ಎಲ್ಲ ಒಗೆದಿರಬೇಕು, ಬೆಡ್ಶೀಟ್ ಎಲ್ಲ ಒಗೆದಿರಬೇಕು. ಒಟ್ಟು ಮೆತ್ತಗೆ ಆದಷ್ಟು ಬೆಡ್ ಮೇಲೇ ಮಲಗಿಸ್ಬೇಡಿ. ನಾವೆಲ್ಲ ಅಲ್ಲೆಲ್ಲ ಮಲಗಿರ್ತೀವಲ್ಲ, ಅವ್ರಿಗೆ ಸ್ವಲ್ಪ ಚೆನ್ನಾಗಿರೋದು ಇರಬೇಕು. ಹಾಗಾಗಿ ನಾನಿಲ್ಲಿ ನೆಲದ ಮೇಲೇ ಅವಳಿಗೆ ಹಾಸಿಕೊಡ್ತಾ ಇದ್ದೀನಿ. ನೋಡಿ, ಮಲ್ಕೊಂಡಿದ್ದಾಳೆ, ಹಾಯ್ ಮಾಡ್ತಾಳೆ ನೋಡ್ರಿ. ಅಷ್ಟು ಜ್ವರ ಇದೆ, ಕಣ್ಣೆಲ್ಲ ಕೆಂಪಾಗಿದೆ, ಆದರೂ ಮಕ್ಕಳೇ ಗಟ್ಟಿ. ನೋಡಿರಿ, ಅವಳ ತಲೆ ಸೈಡ್ ಒಂದು ಸ್ವಲ್ಪ ಬೇವಿನ ಸೊಪ್ಪನ್ನು ಇಟ್ಟಿದ್ದೀನಿ. ಯಾಕೆ ಇಟ್ಟಿದ್ದೀಯಮ್ಮ ಅಂತಾಳೆ. ಅದನ್ನು ಸೇವನೆ ನೀನು ತಗೋಬೇಕು ಅಂಥೇಳಿ ಇಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಈಗ ಹೊಚ್ಕೊಂಡು ಮಕ್ಕೊತಿದ್ದಾಳೆ. ಸಂಜೆ ಟೈಮು ತಿನ್ನಲಿಕ್ಕೆ ಏನಾದರೂ ಹಸಿವು ಆಗ್ತದಲ್ಲ, ಇದು ನಾನು ರಾತ್ರಿ ಟೈಮು ಈಗ ಡೈಲಿ ನಾವು ಇದು ಕೊಟ್ಟಿದ್ವಿ, ಫ್ರೂಟ್ಸು ಮತ್ತು ಎಳನೀರು, ಮಜ್ಜಿಗೆ, ಹಾಲು ಇದೆಲ್ಲ ಲಿಕ್ವಿಡ್ ಟೈಪ್ ಕೊಟ್ಟಿದ್ವಿ. ಅದೆಲ್ಲ ಡೇ ಎಲ್ಲ ಚೆನ್ನಾಗಿರುತ್ತೆ. ಬಟ್ ನೈಟ್ ಮಲ್ಕೊಂಡಿರ್ತಾರಲ್ಲ, ಅಂದರೆ ರಾತ್ರಿ ಎಲ್ಲ ಅವ್ರಿಗೆ ಹಶ್ವಾಗುತ್ತಲ್ಲ, ಹಾಗಾಗಿ ನಾನಿಲ್ಲಿ ಸಜ್ಜಕ ಅಂತಾರಲ್ಲ ನಮ್ಗೆ ಉತ್ತರ ಕರ್ನಾಟಕದ ಕಡೆ, ಅಥವಾ ಬೆಲ್ಲದ್ದು ಸಜ್ಜಕ ಗಂಜಿ ಏನಂತೀರ, ಅದನ್ನು ನಾನು ಅವಳಿಗೆ ಮಾಡಿಕೊಡ್ತಾ ಇದ್ದೆ. ನೋಡಿ, ಬೆಲ್ಲ ಕರಗಿ ಕುದಿ ಬಂದಿದೆ ನೋಡಿ. ಈಗ ಇದಕ್ಕೇ ನಾನು ಒಂದು ಸಣ್ಣ ಕಪ್ಪಲ್ಲಿ ಅವಳಿಗಷ್ಟೇ ಅಲ್ವಾ, ಹಾಗಾಗಿ ಒಂದು ಸಣ್ಣ ಕಪ್ಪು ರವಾನ ತೊಗೊಂಡು ಚೆನ್ನಾಗಿ ಕುದಿಸಿ ಮಾಡ್ತಾಯಿದ್ದೀನಿ ನೋಡಿ. ಈ ಬೆಲ್ಲ ಹಾಕಿ ಈ ಥರ ಎಲ್ಲ ನಾವು ನೈವೇದ್ಯಕ್ಕೆಲ್ಲ ಮಾಡ್ತೀವಲ್ಲ, ಅದೇ ರೀತಿಯೇ ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದಿಸ್ಕೊಂಡು ಬೆಲ್ಲ ಎಲ್ಲ ಹಾಕಿಕೊಟ್ರೆ ಸ್ವಲ್ಪ ರಾತ್ರಿ ಹೊತ್ತು ತಣ್ಣಗೆ ನಿದ್ದೆ ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಈಗ ಇದು ನಮ್ಮ ಸಜ್ಜಕ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಕುದಿ ಬಂದಿದೆ. ಈಗಲೇ ಮುಚ್ಚಿಡಿ, ಅದು ಆನಂತರ ಗಟ್ಟಿ ಆಗುತ್ತೆ. ಈಗ ನೋಡಿ, ನಾನು ತಿನ್ನಲಿಕ್ಕೆ ಕೊಡ್ತಾಯಿದ್ದೀನಿ. ಬಿಸಿ ಇರುವಾಗಲೇ ಸ್ವಲ್ಪ ತಿನ್ನೋಕ್ಕೆ ಕೊಡಿ, ತುಂಬ ಆರೋಗ್ಯವಾಗಿರ್ತಾರೆ. ಸ್ವಲ್ಪ ಅವ್ರಿಗೂ ತಿನ್ನೋಕ್ಕೂ ಒಂದು ಸ್ವಲ್ಪ ಟೇಸ್ಟ್ ಅನಿಸುತ್ತೆ. ಹಾಗಾಗಿ ಅದ್ರ ಮೇಲೇ 1 ಸ್ಪೂನ್ ಆಗೋಷ್ಟು ತುಪ್ಪನ ಹಾಕಿ ತಿನ್ನಲಿಕ್ಕೆ ಕೊಡ್ತಾಯಿದ್ದೀನಿ ನೋಡಿ. ಆದಷ್ಟು ತುಪ್ಪ, ಮಜ್ಜಿಗೆ, ಎಳನೀರು ಮತ್ತು ಆರೆಂಜ್, ಕಲ್ಲಂಗಡಿ ಈ ರೀತಿಯಾದ ಪದಾರ್ಥಗಳನ್ನ ಕೊಡ್ರಿ, ಅವ್ರಿಗೆ ತಂಪಾಗಿರುತ್ತೆ. ತುಪ್ಪ ನೀವು ಅನ್ನ ಮಾಡಿಕೊಟ್ರು ಸ್ವಲ್ಪ ತುಪ್ಪನೇ ಕೊಡಿ, ಹಾಕಿ ಕೊಡಿ, ತುಪ್ಪ ಅನ್ನನೇ ಕೊಡಿ ಚೆನ್ನಾಗಿ. ತುಪ್ಪ ತಂಪಲ್ವಾ, ಹಾಗಾಗಿ ನೋಡಿ ಮಕ್ಕೊಂಡು ಎದ್ದಿದ್ದಾಳೆ, ಯಾವ ರೀತಿ ಬಂದಿದೆ ಚೆನ್ನಾಗಿ. ಅರ್ಧ ತಿಂದು ಅರ್ಧ ಕೊಟ್ಟಳು, ತಿನ್ನೋಕ್ಕಾಗ್ತಿಲ್ಲ ಅಂಥೇಳಿ ನೋಡಿ ತೋರಿಸ್ತಾ ಇದ್ದಾಳೆ ಇನ್ನು. ನೋಡಿ ಸ್ನಾನ ಮಾಡಿಸಿದ ನಂತರ ನೋಡಿ ಎಣ್ಣೆ ಹಚ್ಚುವಾಗ ಹೇಗಿದ್ವು, ಅದೇ ಬೇವಿನ ಸೊಪ್ಪು ಎಲ್ಲ ಚೆನ್ನಾಗಿ ಕುದ್ದು ಎಣ್ಣೆ ಬಿಟ್ಕೊಂಡು, ಮತ್ತು ನಾವು ಹಚ್ಚಿರೋದು ಕೂಡ ಬೇವಿನ ಎಣ್ಣೆ ಅಲ್ವಾ. ನೋಡಿ ಸ್ವಲ್ಪ ರೆಡ್ ರೆಡ್ ಎಲ್ಲ ಆಗಿತ್ತಲ್ಲ, ಸ್ವಲ್ಪ ಕಮ್ಮಿ ಅನಿಸಿದೆ ನೋಡಿ. ಹಾಗಾಗಿ ಅದನ್ನು ಬಳಸಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ ನಾನು ಮತ್ತೆ ನೆಕ್ಸ್ಟ್ ಡೇ ಮಧ್ಯಾಹ್ನ ತಿನ್ನಲಿಕ್ಕೆ ಅವಳಿಗೆ ಸ್ನಾನ ಆದ ನಂತರ ಕಲ್ಲಂಗಡಿಯನ್ನು ಕೊಟ್ಟಿದ್ದೀನಿ. ಮತ್ತು 4ನೇ ದಿನಕ್ಕೆ ಅವಳಿಗೆ ನನಗೆ ಬೋರ್ ಆಗ್ತಿದೆ ಅಂಥೇಳಿ ಒಂದು ಬುಕ್ ತೊಗೊಂಡು ಅವಳದೇ ರಿಪೀಟ್ ಬರಿತಾ ಇದ್ದಾಳೆ. ಈ ರೀತಿ ಆದಾಗ ನಮ್ಮ ಕಡೆ ತವ್ರ ಮನೇಲಿಂತ್ರ ಬುತ್ತಿ ತರ್ತಾರೆ. ಹಾಗಾಗಿ ನಮ್ಮ ಮಮ್ಮಿ ಬಂದಾರ ನೋಡ್ರಿ ಆಕೆಗೆ ಬುತ್ತಿ ತರೋದಕ್ಕೆ. ಇವ್ರು ತಂದಿರೋ ಬುತ್ತಿಯಲ್ಲಿ ಮೇನ್ ಮೊಸರನ್ನ ತಂದಿರ್ತಾರಲ್ಲ, ಅದನ್ನು ಮಕ್ಕಳಿಗೆ ತಿನ್ನಿಸ್ಬೇಕು. part 2 ವಿಡಿಯೋ ಇದೆ ನೋಡಿ.